ನಿತ್ಯ ಯೌವನದಂತೆ ಕಾಣಲು ಈ ಹನ್ನೊಂದು ನಿಯಮಗಳನ್ನು ಪಾಲಿಸಿ. ನಿತ್ಯ ಯೌವನದಂತೆ ಕಾಣಬೇಕೆಂಬುದು ಪ್ರತಿಯೊಬ್ಬರ ಆಸೆಯಾಗಿರುತ್ತದೆ. ಆದರೆ ವಯಸ್ಸಾದಂತೆ ಮುಖದ ಮೇಲೆ ಸುಕ್ಕುಗಳು, ಕೂದಲು ಬಿಳಿಯಾಗುವುದು ಮತ್ತು ವೃದ್ಧಾಪ್ಯದ ಲಕ್ಷಣಗಳು ಸ್ಪಷ್ಟವಾಗಿ ಕಾಣಿಸಿಕೊಳ್ಳುತ್ತವೆ. ಇಂತಹ ಸಂದರ್ಭದಲ್ಲಿ ಯೌವನವನ್ನು ಕಾಪಾಡಿಕೊಳ್ಳಲು ಹನ್ನೊಂದು ಅತ್ಯಂತ ಮುಖ್ಯವಾದ ಸಲಹೆಗಳನ್ನು ಈ ದಿನ ನಾವು ತಿಳಿಯಲಿದ್ದೇವೆ. ಅನೇಕರು ವಯಸ್ಸನ್ನು ಮರೆಮಾಚಲು ಬ್ಯೂಟಿ ಪಾರ್ಲರ್ಗಳ ದುಬಾರಿ ಚಿಕಿತ್ಸೆಗಳನ್ನು ತೆಗೆದುಕೊಳ್ಳುತ್ತಾರೆ. ಆದರೆ ಅವುಗಳಿಂದ ಗಣನೀಯ ಫಲಿತಾಂಶ ಸಿಗದಿರಬಹುದು ಮತ್ತು ಹಣವೂ ವ್ಯರ್ಥವಾಗಬಹುದು. ನಮ್ಮ ದೈನಂದಿನ ಜೀವನದಲ್ಲಿ ಕೆಲವು ಸರಳ ಬದಲಾವಣೆಗಳನ್ನು ಮಾಡಿದ್ದರೆ ನಾವು ಖಂಡಿತವಾಗಿಯೂ ಯೌವನದಂತೆ ಕಾಣಬಹುದು. ಬನ್ನಿ, ಯೌವನವನ್ನು ಕಾಪಾಡಿಕೊಳ್ಳಲು ಯಾವ ಸಲಹೆಗಳನ್ನು ಅನುಸರಿಸಬೇಕು ಎಂಬುದನ್ನು ತಿಳಿಯೋಣ. ಒಂದು. ಬೆಳಗ್ಗಿನ ಆರಂಭವನ್ನು ಆರೋಗ್ಯಕರ ಪಾನೀಯಗಳೊಂದಿಗೆ ಮಾಡಿ. ಬೆಳಗ್ಗೆ ಚಹಾ ಅಥವಾ ಕಾಫಿಯ ಬದಲಿಗೆ ಗ್ರೀನ್ ಟೀ, ಬ್ಲ್ಯಾಕ್ ಟೀ, ಹಾಲಿನೊಂದಿಗೆ ಅರಿಶಿನ, ಗೋಡಂಬಿ ಮತ್ತು ಹಾಲು ಅಥವಾ ಬಾದಾಮಿ ಹಾಲಿನಂತಹ ಯೌವನವನ್ನು ಕಾಪಾಡುವ ಪಾನೀಯಗಳಿಂದ ಆರಂಭಿಸಿ. ಈ ಪಾನೀಯಗಳು ಚರ್ಮಕ್ಕೆ ಅತ್ಯಂತ ಪ್ರಯೋಜನಕಾರಿಯಾಗಿವೆ. ರಾತ್ರಿ ತಾಮ್ರದ ಪಾತ್ರೆಯಲ್ಲಿ ನೀರನ್ನು ತುಂಬಿಟ್ಟು ಬೆಳಗ್ಗೆ ಅದನ್ನು ಕುಡಿಯುವುದರಿಂದ ಯೌವನ ಕಾಪಾಡಿಕೊಳ್ಳಬಹುದು. ಎಂಟರಿಂದ ಹತ್ತು ಬಾದಾಮಿಗಳನ್ನು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ತಿನ್ನುವುದರಿಂದಲೂ ಮುಖ ಯೌವನದಂತೆ ಕಾಣುತ್ತದೆ. ಎರಡು. ಹೆಚ್ಚು ನೀರು ಕುಡಿಯಿರಿ ಮತ್ತು ದ್ರವ ಪದಾರ್ಥಗಳನ್ನು ಸೇವಿಸಿ. ಹೌದು, ದಿನವಿಡೀ ಕನಿಷ್ಠ ಎರಡರಿಂದ ಮೂರು ಲೀಟರ್ ನೀರನ್ನು ಕುಡಿಯಿರಿ. ಇದರಿಂದ ಜೀರ್ಣಕ್ರಿಯೆ ಸುಗಮವಾಗಿರುತ್ತದೆ, ಆಹಾರದಲ್ಲಿರುವ ಪೌಷ್ಟಿಕಾಂಶಗಳು ದೇಹಕ್ಕೆ ಸರಿಯಾಗಿ ಹೀರಿಕೊಳ್ಳಲ್ಪಡುತ್ತದೆ ಮತ್ತು ದೇಹದಿಂದ ವಿಷಕಾರಿ ವಸ್ತುಗಳು ಹೊರಹೋಗುವ ಮೂಲಕ ಡಿಟಾಕ್ಸಿಫಿಕೇಶನ್ ಆಗುತ್ತದೆ. ಇದು ಯೌವನವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಮೂರು. ಋತುಮಾನದ ತರಕಾರಿಗಳು ಮತ್ತು ಹಣ್ಣುಗಳನ್ನು ಆಹಾರದಲ್ಲಿ ಸೇರಿಸಿ. ತರಕಾರಿಗಳು ದೇಹದಲ್ಲಿ ಕ್ಷಾರೀಯ ಅಂಶಗಳನ್ನು ಹೆಚ್ಚಿಸುತ್ತವೆ. ಇದು ವಯಸ್ಸಾದ ಲಕ್ಷಣಗಳನ್ನು ಕಡಿಮೆ ಮಾಡುತ್ತದೆ. ತರಕಾರಿಗಳಲ್ಲಿರುವ ಖನಿಜಗಳು ದೇಹವನ್ನು ಯೌವನದಂತೆ ಇಡುತ್ತವೆ. ಹಣ್ಣುಗಳನ್ನು ಆಯ್ಕೆ ಮಾಡುವಾಗ ಕಡಿಮೆ ಗ್ಲೈಸೆಮಿಕ್ ಇಂಡೆಕ್ಸ್ ಇರುವವುಗಳನ್ನು ಆರಿಸಿ. ಹಣ್ಣುಗಳು ವೃದ್ಧಾಪ್ಯವನ್ನು ತಡೆಯುತ್ತವೆ. ನಾಲ್ಕು. ಅನಾರೋಗ್ಯಕರ ಆಹಾರವನ್ನು ತಪ್ಪಿಸಿ. ನಿಮ್ಮ ಆಹಾರದಲ್ಲಿ ಬೇಕರಿ ಉತ್ಪನ್ನಗಳು, ಪ್ಯಾಕೇಜ್ಡ್ ಫುಡ್, ಕಾರ್ಬೋನೇಟೆಡ್ ಡ್ರಿಂಕ್ಸ್, ಬಿಸ್ಕಿಟ್ಗಳು, sauce, ice cream, ready to eat ಆಹಾರಗಳು ಹೆಚ್ಚಿರುವುದೇ ಎಂದರೆ ಇವುಗಳ ಸೇವನೆಯನ್ನು ಕನಿಷ್ಠಗೊಳಿಸಿ. ಈ ಆಹಾರಗಳು ನಿಮ್ಮನ್ನು ವೇಗವಾಗಿ ವೃದ್ಧಾಪ್ಯದತ್ತ ಕೊಂಡೊಯ್ಯುತ್ತವೆ. ಐದು. ಸಕ್ಕರೆಯಿಂದ ದೂರವಿರಿ. ಯೌವನದ ದೊಡ್ಡ ಶತ್ರುವೆಂದರೆ ಸಕ್ಕರೆ. ವಯಸ್ಸನ್ನು ಹೆಚ್ಚಿಸುವಲ್ಲಿ ಸಕ್ಕರೆಯ ಪಾತ್ರ ಅತ್ಯಂತ ಪ್ರಮುಖವಾಗಿದೆ. Chocolate, pastry, ice cream, dessert ಮತ್ತು ಕೃತ್ರಿಕವಾಗಿ ತಯಾರಿಸಿದ ಯಾವುದೇ ಸಿಹಿ ಆಹಾರಗಳು ಆರೋಗ್ಯಕ್ಕೆ ಹಾನಿಕಾರಕವಾಗಿವೆ, ಏಕೆಂದರೆ ಇವುಗಳಲ್ಲಿ ಸಕ್ಕರೆಯ ಅಂಶ ತುಂಬಾ ಹೆಚ್ಚಾಗಿರುತ್ತದೆ.
ಆರು. ಒಳ್ಳೆಯ ಕೊಬ್ಬುಗಳನ್ನು ಆಹಾರದಲ್ಲಿ ಸೇರಿಸಿ. ಯೌವನವನ್ನು ಕಾಪಾಡಿಕೊಳ್ಳಲು ಒಮೆಗಾ ತ್ರೀ ಕೊಬ್ಬುಗಳು ಮತ್ತು ಮೋನೋಸ್ಯಾಚುರೇಟೆಡ್ ಕೊಬ್ಬುಗಳಂತಹ ಒಳ್ಳೆಯ ಕೊಬ್ಬುಗಳು ಆಹಾರದಲ್ಲಿ ಇರಲೇಬೇಕು. ಅಡುಗೆ ಮಾಡುವಾಗ ಸಾಸಿವೆ ಎಣ್ಣೆ, ಎಳ್ಳೆಣ್ಣೆ, ಕಡಲೆ ಎಣ್ಣೆ, ಆಲಿವ್ ಎಣ್ಣೆಯನ್ನು ಬಳಸಿ. ಕೋಲ್ಡ್ ಪ್ರೆಸ್ಡ್ ಎಣ್ಣೆಯನ್ನು ಬಳಸಲು ಪ್ರಯತ್ನಿಸಿ. ಈ ಒಳ್ಳೆಯ ಕೊಬ್ಬುಗಳು ಮನುಷ್ಯನನ್ನು ಯೌವನದಂತೆ ಇಡುತ್ತವೆ. ಏಳು. ಕುತ್ತಿಗೆಯ ವ್ಯಾಯಾಮ ಮಾಡಿ. ವಯಸ್ಸಾದಂತೆ ಕೆನ್ನೆ, ಕುತ್ತಿಗೆ ಮತ್ತು ಕಣ್ಣಿನ ಸುತ್ತಲಿನ ಚರ್ಮವು ಸಡಿಲವಾಗುತ್ತದೆ. ಇಂತಹ ಸಡಿಲ ಚರ್ಮವು ವೃದ್ಧಾಪ್ಯವನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ದಿನನಿತ್ಯ ಕುತ್ತಿಗೆಯ ವ್ಯಾಯಾಮ ಮಾಡಿದ್ದರೆ ಚರ್ಮ ಗಟ್ಟಿಯಾಗುತ್ತದೆ ಮತ್ತು ನೀವು ಯೌವನದಂತೆ ಕಾಣುವಿರಿ. ಕುತ್ತಿಗೆಯ ವ್ಯಾಯಾಮದ ಜೊತೆಗೆ ಇತರ ವ್ಯಾಯಾಮಗಳನ್ನು ಮಾಡಿ. ಎಂಟು. ವಿಟಮಿನ್ಗಳಿರುವ ಆಹಾರ ಸೇವಿಸಿ. ವಿಟಮಿನ್ ಇ, ವಿಟಮಿನ್ ಸಿ ಮತ್ತು ವಿಟಮಿನ್ ಎ ಸಮೃದ್ಧವಾಗಿರುವ ಹಣ್ಣುಗಳಾದ ಕಿತ್ತಳೆ, ಮೂಸಂಬಿ, ಬೆರ್ರಿಗಳನ್ನು ತಿನ್ನಿ. ಯೋಗಾಸನ, ವಾಕಿಂಗ್, ಡ್ಯಾನ್ಸ್ನಂತಹ ಯಾವುದೇ ದೈಹಿಕ ವ್ಯಾಯಾಮವನ್ನು ದಿನನಿತ್ಯ ಮಾಡಿ. ಇದರಿಂದ ರಕ್ತ ಸಂಚಾರ ಸರಿಯಾಗಿರುತ್ತದೆ ಮತ್ತು ಚರ್ಮ ಹೊಳೆಯುತ್ತದೆ. ಒಂಬತ್ತು. ಮೇಕಪ್ ತೆಗೆದುಹಾಕಿ. ರಾತ್ರಿ ಮಲಗುವ ಮುನ್ನ ಮುಖದ ಮೇಕಪ್ ಅನ್ನು ಸಂಪೂರ್ಣವಾಗಿ ತೆಗೆದುಹಾಕಿ. ರಾತ್ರಿಯಿಡೀ ಮೇಕಪ್ ಇದ್ದರೆ ಚರ್ಮ ಹಾಳಾಗುತ್ತದೆ ಮತ್ತು ಮೊಡವೆಗಳು, ಕಪ್ಪು ಕಲೆಗಳು ಕಾಣಿಸಿಕೊಳ್ಳುತ್ತವೆ. ಹತ್ತು. ಕೂದಲನ್ನು ಕಟ್ಟಿಕೊಂಡು ಮಲಗಿ. ಮಹಿಳೆಯರು ರಾತ್ರಿ ಮಲಗುವಾಗ ಕೂದಲನ್ನು ಕಟ್ಟಿಕೊಂಡು ಮಲಗಬೇಕು. ಮುಕ್ತವಾಗಿರುವ ಕೂದಲು ಮಲಗಿದರೆ ಕೂದಲು ಒಡೆಯುವ, ಉದುರುವ ಅಥವಾ ಹಾಳಾಗುವ ಸಾಧ್ಯತೆ ಹೆಚ್ಚು. ಹನ್ನೊಂದು. ಪ್ರಶಾಂತ ನಿದ್ರೆ ಅಗತ್ಯ. ಯೌವನದಂತೆ ಕಾಣಲು ಆರರಿಂದ ಎಂಟು ಗಂಟೆಗಳ ಶಾಂತ ನಿದ್ರೆ ಅತ್ಯಗತ್ಯ. ಸತತವಾಗಿ ಜಾಗರಣೆ ಮಾಡುವುದರಿಂದ ವಯಸ್ಸು ಬೇಗ ವೃದ್ಧಿಯಾಗುತ್ತದೆ ಮತ್ತು ಹೃದಯ ಸಂಬಂಧಿತ ಕಾಯಿಲೆಗಳಿಗೂ ಕಾರಣವಾಗಬಹುದು. ಹನ್ನೆರಡು. ಧೂಮಪಾನವನ್ನು ತ್ಯಜಿಸಿ. ಧೂಮಪಾನವು ಆರೋಗ್ಯಕ್ಕೆ ಹಾನಿಕಾರಕವಾಗಿದ್ದು, ಇದನ್ನು ಮಾಡುವವರು ತಮ್ಮ ವಯಸ್ಸಿಗಿಂತ ಬೇಗ ವೃದ್ಧರಂತೆ ಕಾಣುತ್ತಾರೆ. ಧೂಮಪಾನವು ಚರ್ಮದ ಕೋಶಗಳನ್ನು ಹಾಳು ಮಾಡುತ್ತದೆ ಮತ್ತು ಮೊಡವೆಗಳು, ಕಪ್ಪು ಕಲೆಗಳು ಕಾಣಿಸಿಕೊಳ್ಳುತ್ತವೆ. ಹದಿಮೂರು. ರೆಡ್ ವೈನ್ ಸೇವಿಸಿ. ವೃದ್ಧಾಪ್ಯವನ್ನು ತಡೆಯಲು ರೆಡ್ ವೈನ್ ರಾಮಬಾಣವಾಗಿದೆ. ಇದರಲ್ಲಿ ಆಂಟಿಆಕ್ಸಿಡೆಂಟ್ಗಳು ಸಮೃದ್ಧವಾಗಿದ್ದು, ಚರ್ಮದಲ್ಲಿ ಕೊಲಾಜನ್ ಉತ್ಪಾದನೆಯನ್ನು ಹೆಚ್ಚಿಸಿ ಸುಕ್ಕುಗಳನ್ನು ತಡೆಯುತ್ತವೆ. ಇದರಿಂದ ಮುಖ ಯೌವನದಂತೆ ಕಾಣುತ್ತದೆ. ಹದಿನಾಲ್ಕು. ಗೆಣಸನ್ನು ಸೇವಿಸಿ. ಭಾರತದಲ್ಲಿ ಉಪವಾಸದ ಸಂದರ್ಭದಲ್ಲಿ ತಿನ್ನಲಾಗುವ ಗೆಣಸಿನಲ್ಲಿ ಬೀಟಾ ಕ್ಯಾರೋಟಿನ್ ಎಂಬ ಆಂಟಿಆಕ್ಸಿಡೆಂಟ್ ಸಮೃದ್ಧವಾಗಿದೆ. ಗೆಣಸು ತಿನ್ನುವುದರಿಂದ ಚರ್ಮ ಯೌವನದಂತೆ ಕಾಣುತ್ತದೆ. ಇದರಲ್ಲಿರುವ ವಿಟಮಿನ್ ಸಿ ಮತ್ತು ವಿಟಮಿನ್ ಇ ಚರ್ಮವನ್ನು ಫ್ರೀ ರ್ಯಾಡಿಕಲ್ಗಳಿಂದ ರಕ್ಷಿಸುತ್ತದೆ. ಹದಿನೈದು. ಕೆಂಪು ಕ್ಯಾಪ್ಸಿಕಂ, ಒಣಗಿದ ಹಣ್ಣುಗಳು. ಕೆಂಪು ಕ್ಯಾಪ್ಸಿಕಂ ಚರ್ಮದ ಸುಕ್ಕುಗಳನ್ನು ಕಡಿಮೆ ಮಾಡಿ ಚರ್ಮಕ್ಕೆ ಹೊಳಪನ್ನು ನೀಡುತ್ತದೆ. ಬಾದಾಮಿ, ಅಕ್ರೋಟ್, ಕಡಲೆಕಾಯಿಗಳಂತಹ ಒಣಗಿದ ಹಣ್ಣುಗಳು ಹಾನಿಗೊಳಗಾದ ಚರ್ಮದ ಕೋಶಗಳನ್ನು ಗುಣಪಡಿಸುತ್ತವೆ ಮತ್ತು ಸೂರ್ಯನ ಯುವಿ ಕಿರಣಗಳಿಂದ ಚರ್ಮವನ್ನು ರಕ್ಷಿಸುತ್ತವೆ.
ಹದಿನೈದು. ಪಪ್ಪಾಯಿ ಸೇವನೆ. ಪಪ್ಪಾಯಿಯಲ್ಲಿ ಪಪೈನ್ ಎಂಬ ಕಿಣ್ವಮಿದೆ. ಇದು ವಯಸ್ಸಾದ ವಿರೋಧಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಇದು ಸುಕ್ಕುಗಳನ್ನು ಕಡಿಮೆ ಮಾಡುತ್ತದೆ ಮತ್ತು ಉರಿಯನ್ನು ತಗ್ಗಿಸುವ ಗುಣಗಳನ್ನು ಹೊಂದಿದೆ. ಪಪ್ಪಾಯಿ ತಿನ್ನುವುದರಿಂದ ಚರ್ಮದ ಒಡೆದ ಜೀವಕೋಶಗಳು ತೆಗೆದುಹಾಕಲ್ಪಟ್ಟು ಚರ್ಮಕ್ಕೆ ಹೊಳಪು ಬರುತ್ತದೆ. ಹದಿನಾರು. ಸೊಪ್ಪಿನ ತರಕಾರಿಗಳ ಸೇವನೆ. ಸಿಡಿಲಾದ ಚರ್ಮವನ್ನು ಗಟ್ಟಿಗೊಳಿಸಲು ಸೊಪ್ಪು, ಮೆಂತೆಯ, ಶೀಲಾವತಿ, ಚಕ್ಕವತ್ತಿಯಂತಹ ತರಕಾರಿಗಳನ್ನು ತಿನ್ನಿ. ಇವು ಸುಕ್ಕುಗಳನ್ನು ಕಡಿಮೆ ಮಾಡುತ್ತವೆ. ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಧನ್ಯವಾದಗಳು.